ಸ್ನೇಹಿತರೆ, Prajwal Revanna ಅವರ ಅತ್ಯಾಚಾರದ ಕೇಸ್ಗೆ ಇದೀಗ ತೀರ್ಪು ಬಂದಿದೆ. ಇನ್ನು ಹೆಮ್ಮೆಯ ಕನ್ನಡಿಗ ಹಾಗೆ ತೊಂಬತ್ತೆರಡು ವರ್ಷದ ಮಾಜಿ ಪ್ರಧಾನಿ ದೇವೇಗೌಡರಿಗೆ, ಎಚ್ ಡಿ ದೇವೇಗೌಡರಿಗೆ ಈ ವಿಷಯ ಕೇಳ್ತಾ ಇದ್ದಂತೆ ಆಘಾತ ಎದುರಾಗಿದೆ ಅನ್ನುವಂತಹ ಸುದ್ದಿಗಳು ಕೂಡ ಬರ್ತಾ ಇದೆ. ಹೌದು, ಹೆಮ್ಮೆಯ ಕನ್ನಡಿಗ, ಭಾರತವನ್ನು ಆಳಿದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಹೆಸರು ಕೇಳಿದ್ರೆ ಸಾಕು, ಇಡೀ India ಮಾತ್ರವಲ್ಲ ಎದ್ದು ನಿಂತು ಸೆಲ್ಯೂಟ್ ಅನ್ನ ಹೊಡೆಯುತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರು ಜೂನ್ ಒಂದರಂದು ಭಾರತದ ಹನ್ನೊಂದನೇ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ ಹೆಮ್ಮೆಯ ಕನ್ನಡಿಗ HD Devegowda ಅವರು ಏನು ತಮ್ಮ ಕ್ರಾಂತಿಕಾರಿ ನಿರ್ಧಾರಗಳ ಮೂಲಕವೇ ಇಡೀ ಜಗತ್ತಲ್ಲಿ ಅವರು ಹೆಸರನ್ನು ಮಾಡಿದ್ದಾರೆ. ಇಂತಹ ಒಬ್ಬ ಹೆಮ್ಮೆಯ ಕನ್ನಡಿಗ ಹಾಗೆ ರಾಜಕಾರಣಿ, ತೊಂಬತ್ತೆರಡು ವರ್ಷ ಇವರಿಗೆ. ಇದೀಗ ಇವರಿಗೆ ತಮ್ಮ ಮೊಮ್ಮಕ್ಕಳ ಒಂದು ಕಾರಣದಿಂದಾಗಿ ಅತ್ಯಂತ ದೊಡ್ಡ ಆಘಾತ ಎದುರಾಗಿದೆ. ಮಾಜಿ ಸಂಸದ Prajwal Revanna ಅವರಿಗೆ ಇದೀಗ ಶಿಕ್ಷೆ ಪ್ರಕಟವಾಗಿದೆ. Prajwal Revanna ಅವರನ್ನ ದೋಷಿ ಅಂತ ಹೇಳಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮಹತ್ವದ ತೀರ್ಪನ್ನ ಪ್ರಕಟಿಸಿದೆ. ಮತ್ತೊಂದು ಕಡೆ ಈ ಸುದ್ದಿ ಇದೀಗ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ದೊಡ್ಡ ಸುದ್ದಿಯನ್ನ ಮಾಡ್ತಾ ಇದ್ದು, ಜಗತ್ತಿನ ಹಲವು ದೇಶಗಳ ವಿವಿಧ ಮಾಧ್ಯಮಗಳು ಕೂಡ ಈ ಸುದ್ದಿಯನ್ನ ಪ್ರಕಟಿಸ್ತಾ ಇವೆ. ಇನ್ನು ಸಂಸದ Prajwal Revanna ಅವರ ಕೇಸ್ ದೊಡ್ಡ ಮಟ್ಟಿಗೆ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಅದರಲ್ಲೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮೊಮ್ಮಗನಿಗೆ ಈ ರೀತಿಯ ಶಿಕ್ಷೆ ಪ್ರಕಟವಾಗಿರುವುದು ಇದೀಗ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಇನ್ನು ಹದಿನಾಲ್ಕು ತಿಂಗಳುಗಳಿಂದ ನ್ಯಾಯಾಂಗ ಬಂಧನದಲ್ಲಿ ಇದ್ದಂತಹ ಪ್ರಜ್ವಲ್ ಇದೀಗ ದೋಷಿ ಅನ್ನುವಂತಹ ತೀರ್ಪು ಹೊರಗಡೆ ಬಿದ್ದಿದೆ. ಶಿಕ್ಷೆಯ ಪ್ರಮಾಣವನ್ನ ಮಾನ್ಯ ನ್ಯಾಯಾಲಯದಿಂದ ಕೆಲವೇ ಸಮಯದಲ್ಲಿ ಹೊರಗೆ ಬರುತ್ತೆ. ಅಂದರೆ ಒಂದು ಭಾರೀ ದೊಡ್ಡ ಶಿಕ್ಷೆ ಕೂಡ Prajwal Revanna ಅವರಿಗೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಈ ಕೇಸ್ ನಿಮಗೆ ಆರಂಭದಿಂದಲೂ ಇದನ್ನು ನೀವು ಫಾಲೋ ಮಾಡ್ತಾ ಬರ್ತಾ ಇದ್ರೆ ನಿಮಗೆ ಗೊತ್ತಿರಬಹುದಿತ್ತು. Hassan ದ ಹೆಸರನ್ನ ನಮ್ಮ ದೇವೇಗೌಡರು ಒಬ್ಬ ಪ್ರಧಾನಿಯಾಗಿ ಎಲ್ಲೋ ತೆಗೆದುಕೊಂಡು ಹೋಗಿದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Prajwal Revanna ಅದೇ ಹೆಸರನ್ನ ಬೇರೆಯದೇ ವಿಷಯಕ್ಕೆ ಹಾಳು ಮಾಡಿಬಿಟ್ರು. Hassan ಅನ್ನುವಂತಹ ಹೆಸರನ್ನ ಕೇಳ್ತಾ ಇದ್ದಂತೆ ತುಂಬಾ ಜನರಿಗೆ Prajwal Revanna ಅವರ ಕೇಸ್ ನೆನಪಿಗೆ ಬರ್ತಾ ಇತ್ತು. Prajwal Revanna ಅವರು ಮಾಡಿದಂತಹ ತಪ್ಪು ಸಾಮಾನ್ಯವಾದದ್ದೇನೂ ಅಲ್ಲ. ಹಾಗಾಗಿ ಈ ಕೇಸ್ ಬಹಳ ಸದ್ದನ್ನ ಮಾಡಿತ್ತು. ಇದೀಗ ಈ ಕೇಸ್ನ ಒಂದು ಒಂದು ಕೃತ್ಯ ಅಂದ್ರೆ ಅತ್ಯಾಚಾರದ ಕೃತ್ಯದ ಒಂದು ಕಾರಣದಿಂದಾಗಿ ಇದೀಗ ಅವರಿಗೆ ಶಿಕ್ಷೆ ಆಗಿರುವಂಥದ್ದು. ಇನ್ನು ಸಂಸದ Prajwal Revanna ರಾಜಕೀಯ ಜೀವನ ಕೂಡ ಅವರಿಗೆ ಏನು ಕೇಸ್ ಆಗ್ತಾ ಇದ್ದಂತೆ ಹಾಗೆ ಅವರಿಗೆ ಜೈಲ್ ಆಗ್ತಾ ಇದ್ದಂತೆ ಬಹುತೇಕ ಮುಗಿದೇ ಹೋಯಿತು ಅನ್ನುವಂತಹ ಚರ್ಚೆಗಳು ಕೂಡ ಶುರುವಾಗಿದೆ. ಆದರೆ ಇದೀಗ ಅವರಿಗೆ ಜೈಲೇ ಆಗ್ಬಿಟ್ಟಿದೆ. ಹಾಗಾಗಿ ಅವರ ರಾಜಕೀಯ ಜೀವನ ಇಲ್ಲಿಗೆ ಅಂತ್ಯವಾಯ್ತಾ ಅನ್ನುವಂತಹ ಒಂದು ಮಾತು ಅಕ್ಷರಶಃ ಸತ್ಯವಾಗುವಂತೆ ಕಾಣಿಸ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಗೌಡ್ರ ಮನೆಯವರು ಇದನ್ನು ಯಾವ ರೀತಿಯಾಗಿ ನಿಭಾಯಿಸ್ತಾರೆ, ಅಥವಾ ಏನಾದರೂ Prajwal Revanna ಅವರು ಹೊರಗೆ ಬರುವ ಸಾಧ್ಯತೆ ಇದೆಯಾ, ಇದರ ಕುರಿತು ಕೂಡ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ.